ಬನ್ನಿ. ಬಾಳಿನ ಪುಟಕ್ಕೆ ರೆಪ್ಪೆಗಳೆರಡು, ಒಂದಿಲ್ಲವಾದರೆ ಮತ್ತೊಂದಿಲ್ಲ. ಮತ್ತೆ ದಯವಿಟ್ಟು ಯಾರೆಲ್ಲ ಇದ್ದೀರಾ ಕಮೆಂಟ್ಸನ್ನು ಮಾಡಿ ಪ್ಲೀಸ್. ಪ್ರಮೋದಣ್ಣ ಬಾಯ್. ಪ್ರಮೋದಣ್ಣ thank you ಇಷ್ಟೊತ್ತು ಇದ್ದು ಸಪೋರ್ಟ್ ಮಾಡಿದ್ದಕ್ಕೆ. ಸರಿ ಬಾಯ್ ಅಂತಿದ್ದಾರೆ ನಮ್ಮ ಪ್ರಮೋದಣ್ಣ. Thank you so much ಪ್ರಮೋದಣ್ಣ. ಇನ್ಯಾರಿದ್ದೀರಾ please ಕಮೆಂಟನ್ನು ಮಾಡಿ. ನಮ್ಮ ಪ್ರಮೋದಣ್ಣ ಸ್ಟಾರ್ಟಿಂಗಿಂದನೂ ಇದ್ದರು, ಇವಾಗ ಹೋಗ್ತಾ ಇದ್ದಾರೆ ಪಾಪ. ಒಂದಿಲ್ಲವಾದರೆ ಮತ್ತೊಂದಿಲ್ಲ. ಹಾಯ್ ಮಂಜು ಅಣ್ಣ, ಹೇಳಿ. ಮಳೆ ಬರ್ತಿದ್ಯಾ? ನೆಟ್ವರ್ಕ್ ಪ್ರಾಬ್ಲಮ್ಮಾ? It's okay ಅಣ್ಣ, ತೊಂದರೆ ಇಲ್ಲ. ನಿಮಗೂ ಕೆಲಸ ಇರುತ್ತಲ್ವ, ದಿನಾ ಬರಬೇಕು ಅನ್ನೋದು ನಮ್ಮದು ಸ್ವಾರ್ಥ ಆಗ್ಬಿಡುತ್ತಣ್ಣ. ತುಂಬಾ ಆಲ್ರೆಡಿ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ಶಾಯ್ಕ್ ಅವರು ನಮ್ಮಲ್ಲಿ ದುಡ್ಡಿಲ್ಲ ಅಂತ ಕೊರಗಬೇಡಿ, ಇನ್ನದರ್ ಲಕ್ಷ್ಮಿ ಯಾರ ಬಳಿಯೂ ಸ್ಥಿರವಾಗಿರಲ್ಲ. ನಮ್ಮಲ್ಲಿ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಕೊರಗಬೇಡಿ, ಲಕ್ಷ್ಮಿ ಯಾರ ಬಳಿಯೂ ಸ್ಥಿರವಾಗಿ ನಿಲ್ಲಲ್ಲ. ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು, ಇಂದು ಕಷ್ಟಪಟ್ಟರೆ ನಾಳೆಯ ಅಭಿಮಾನಿಗಳು, ಮರಿಬೇಡಿ. ಚೆನ್ನಾಗಿದೆ ಶಾಯಿಕ್ ಅವರೇ. ಸಪೋರ್ಟಲ್ಲಿ ಶಾಯಿಕ್ ಅವರಿದ್ದಾರೆ, ಸಪೋರ್ಟಲ್ಲಿ ಶಾಯಿಕ್ ಅವರಿದ್ದಾರೆ, ಸಪೋರ್ಟಲ್ಲಿ ಶಾಯಿಕ್ ಅವರಿದ್ದಾರೆ. Thank you, thank you Shaik bro. ಸಪೋರ್ಟಲ್ಲಿ ಶಾಯಿಕ್ bro ಇದ್ದಾರೆ. ಮಂಜುನಾಥ್ ಅಣ್ಣ, ಶಾಯಿಕ್ ಅವರಿದ್ದಾರೆ ನೋಡಿ. ಶಾಯಿಕ್ ಅವರೇ, ಮಂಜುನಾಥ್ ಬ್ರೋ ಇದ್ದಾರೆ ನೋಡಿ, ಅವರಿಗೆ ಸಪೋರ್ಟ್ ಮಾಡಿ. ಒಬ್ರಿಗೊಬ್ರು ಕನೆಕ್ಟ್ ಆಗಿ ಸಪೋರ್ಟ್ ಮಾಡ್ಕೊಳ್ಳಿ. ಯಾರಾದರೂ ಲೈವಿಗೆ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕನ್ನು ಮಾಡಿ. ಯಾರು ಕಮೆಂಟ್ ಮಾಡಿಲ್ಲ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಐಡಲ್ಲಿ ಇರಬೇಡಿ. ಶಾಯಿಕ್ ಅವರೇ, ಮತ್ತೆ ಇನ್ನೇನು ಸಮಾಚಾರ?
7:55 ಆಯಿತು. ಇನ್ನೊಂದು 5 ಮಿನಿಟ್ಸ್, ಅಥವಾ ಜನರು ಬಂದರು ಅಂದರೆ ನಾನು ಸ್ವಲ್ಪ ಹೊತ್ತು ಇರ್ತೀನಿ, ಅಂದರೆ 5 ಮಿನಿಟ್ಸ್ ಇರ್ತೀನಿ, ಎಂಡ್ ಮಾಡ್ತೇನೆ ಲೈವನ್ನು. ದಯವಿಟ್ಟು ಕಮೆಂಟ್ಸ್ಗಳನ್ನು ಮಾಡಿ. ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ. ನಾಳೆ ಕೂಡ ನನಗೆ ಸಪೋರ್ಟ್ ಮಾಡಿ. ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಅಲ್ಲ, ಗಂಡು ಮಕ್ಳಿಗೂ ಕಷ್ಟ ಇರುತ್ತೆ, ಆದರೆ ಹೆಣ್ಮಕ್ಳಿಗೆ ಮನೇಲೂ ಮಾಡಬೇಕು ಕೆಲಸ, ಹೊರಗಡೆನೂ ಹೋಗಿ ಮಾಡಬೇಕು, ತುಂಬ ಕಷ್ಟ. ಶಾಯಿಕ್ ಅವರ ಸಪೋರ್ಟ್ಗೆ ಧನ್ಯವಾದಗಳು ಶಾಯಿಕ್ ಅವರೇ. Thank you so much Shaik ಅವರೇ, ನಿಮ್ಮ ಸಪೋರ್ಟ್ಗೆ. ನ್ಯಾಚುರಲ್ ಆಗಿ ಸಪೋರ್ಟ್ ಮಾಡ್ತಿರಲ್ಲ, ತುಂಬಾ ಖುಷಿಯಾಗುತ್ತೆ. Thank you so much. ಇನ್ಯಾರಿದ್ದೀರಾ? ದಯವಿಟ್ಟು ಕಮೆಂಟ್ಸನ್ನು ಮಾಡಿ ಪ್ಲೀಸ್. ಮೂರು ಜನ ಇದ್ದೀರಾ, ಪ್ಲೀಸ್ ಕಮೆಂಟನ್ನು ಮಾಡಿ. ಇನ್ನೊಂದು 4 ನಿಮಿಷ ಇರ್ತೀನಿ, ಪ್ಲೀಸ್ ಸಪೋರ್ಟ್ ಮೆಸೇಜಸನ್ನು ಹಾಕಿ. Thank you so much ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ನಿಮ್ಮ ಒಂದು ಸಪೋರ್ಟ್ ಇದೇ ಥರ ಇರಲಿ. ಸ್ಟಾರ್ಟಿಂಗಲ್ಲಿ ತುಂಬಾ ಬೇಜಾರಾಗ್ತಿತ್ತು, ಜನನೇ ಬರ್ತಾ ಇರಲಿಲ್ಲ, ತುಂಬಾ ಬೇಜಾರು ಮಾಡ್ಕೊತಿದ್ದೆ. Please read my that big comment. ಓದಿದ್ನಲ್ಲ, ನೋಡ್ಲಿಲ್ವಾ? ನಮ್ಮಲ್ಲಿ ದುಡ್ಡಿಲ್ಲ ಅಂತ ಕೊರಗಬೇಡಿ, ಯಾಕಂದರೆ ಲಕ್ಷ್ಮಿ ಯಾರ ಬಳಿಯೂ ಸ್ಥಿರವಾಗಿ ನಿಲ್ಲಲ್ಲ. ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು. ಇಂದು ಕಷ್ಟ ಪಟ್ಟರೆ ನಾಳೆ ಅಭಿಮಾನಿಗಳು ಮರಿಬೇಡಿ. ಇದು ಅರ್ಥ ಆಗಲಿಲ್ಲ ನನಗೆ.